ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಹುಂಜನಾಳ್ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ರಂಗಯ್ಯನ ಮಕ್ಕಳು ಲಕ್ಷ್ಮಯ್ಯ. 311ರಲ್ಲಿ ನಮ್ಮ ಅಪ್ಪ ಅವರು ಖಾತೆ ಮಾಡಿಸ್ಕೊಂಡು ಎಲ್ಲ ದೋಸ್ತ್ ಮಾಡಿಸ್ಕೊಂಡು ಅದ್ಬಸ್ತಾಗಿ ಬಾಳ್ಕೊಂಡಿದ್ದಾಗ ದಬಾಯಿಸ್ ಬಂದು ದುಡ್ಡು ಕಟ್ಕೊಂಡಿದ್ರು ಅವ್ರು. ಅವಾಗ ದುಡ್ಡು ಕಟ್ಕೊಂಡ್ಬಿಟ್ಟು ಬೆಂಕಿ ಇಟ್ಬಿಟ್ರು, ಮನೆ ಉರ್ದೋಯ್ತು. ಉರ್ದೋಗುತ್ತೆ ಬಿಟ್ಬಿಟ್ಟು ಸೀದಾ ಹೋಗಿ ಊರ ಅವ್ರ ಹಳೆ ಮನೆಗಳಿದ್ದು ಅಪಾರ್ಸ್ಕೊಂಡಿದ್ದವು, ಅಲ್ಲಿ ಸೇರ್ಕೊಂಡಿದ್ದ ಸ್ವಾಮಿ. ಇಲ್ಲಿ ದುಡ್ಡು ಕಟ್ಕೊಂಡು ಇಲ್ಲೇ ವಾಸ ಮಾಡಿ ಇವತ್ತಿನವರೆಗೂ ನಮ್ಮ ಚಿಕ್ಕಪ್ಪ ನಾವು ಇಲ್ಲೇ ಬಾಳಿದ್ವಿ. ಇವತ್ತು ನಮ್ಗಪ್ಪ ಸತ್ತೋಗ್ಬಿಟ್ಟು ಕುಡಿದ್ರು ಕುಡಿದ್ರು. ಇವತ್ತು ನಮ್ಮ ಚಿಕ್ಕಪ್ಪ ಕಟ್ಕೊಂಡು ನಮ್ಮನ್ನು ಆಶ್ರಯ ಮಾಡ್ಕೊಂಡು ಮದುವೆ ಮುಂಜೆ ಮಾಡಿ ಮಕ್ಕಳು ಮರಿ ಸಾಕೈತೇನೆ. ಇವತ್ತು ಅದಕ್ಕಾಗಿನೇ ಇಲ್ಲಿ ಇಬ್ರಿಗೂ ಅರ್ಧ ಅರ್ಧ ಭಾಗ ಮಾಡ್ಕೊಂಡು ನಮ್ಮ ಅಪ್ಪ ಅವರು ಆ ಭಾಗದ ಇಬ್ರು ನಮ್ಮ ತಮ್ಮ ತಗೊಂಡವ್ರು. ಅದಕ್ಕೆ ನೀವು ಹೆಂಗ್ ಕೊಟ್ಟೆ ಅವರಿಗೆ?
ಇವಾಗ ನೀವು ಭಾಗ ಮಾಡ್ಕೊಂಡಿರೋದ್ರಾಗೆ ನೀವು ದುಡ್ಡು ತಗೊಂಡಿರೋದು.
ಹೌದು.
ಅವ್ರಿಗೆ ಕೊಟ್ಟಿರೋ ಭಾಗದಾಗೆ ಏನ್ ತಗೊಂಡಿಲ್ಲ?
ಇಲ್ಲ, ಅವ್ರಿಗೆ ಕೊಟ್ಟರೆ ಭಾಗ ನಾವು ತಗೊಂಡ್ರು. ಈ ತರ ಮಾಡಿದ್ರು. ಇದೇ 311ರೊಳಗೆ ನಾವು ಇಬ್ರಿಗೂ ಅಲರ್ಟ್ ಆಗಿರೋದು.
ಇಬ್ರಿಗೂ ಅಲರ್ಟ್.
ನಮ್ ತಾತನ ಸತ್ತಲ್ಲಿ ನಾವಿದ್ದೀವಿ.
4 ಎಕರೆ ಜಮೀನು ಸರ್ ನಮ್ದು. 4 ಎಕರೆಗೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಳು ಹಂಚ್ಕೊಂಡಿದ್ದೀವಿ. ಅದನ್ನ ನಾವು ಫೋರ್ಜರಿ ಮಾಡಿದ್ದೀವಿ ಅಂತಂದ್ ಹೇಳ್ಬಿಟ್ಟು ಅದನ್ನ ತಣ ಕಂಪ್ಲೇಂಟ್ ಎಲ್ಲ ಕೊಟ್ಟವ್ರೆ. ಅದಕ್ಕೆಲ್ಲ ಓಡಾಡಿದ್ಕೆ ಅಲ್ಲಿ ಏನೋ ನ್ಯಾಯ ಸಿಕ್ಕಿಲ್ಲ ಅಂತಂದ್ ಹೇಳ್ಬಿಟ್ಟು ಇಲ್ಲಿ ಬಂದು ನಿನ್ನೆ CC ಕ್ಯಾಮ್ರಾನೆಲ್ಲ ತರಿಸಿ ಅವರೆಲ್ಲ ರೆಕಾರ್ಡ್ ಮಾಡಿ ಹೋಗ್ತೀವಿ, ಕೋರ್ಟ್ಗಾದ್ರೂ ಹೋಗ್ತೀವಿ, ನಾವೆಲ್ಲಾದ್ರೂ ಹೋಗ್ತೀವಿ, ಕೇಸ್ ಹಾಕ್ತೀವಿ, ಇದಕ್ಕೂ ಹೋಗಿ KDPಗೆ ಹೋಗಿ ಅದ್ರಲ್ಲಿ ಅರ್ಜಿ ಕೊಡ್ತೀವಿ. ಇನ್ನ 2 ಎಕರೆ ಜಮೀನ್ ಐತೆ, ಅದಕ್ಕೂ ಕೊಡ್ತೀವಿ, ಅದ್ರಾಗೂ ಭಾಗ ಬೇಕು ನಮ್ಗೆ. ಇದನ್ನೆಲ್ಲ ಎದುರಿಸ್ತಾವ್ರೆ. ಸಾಯಂಕಾಲದ ಹೊತ್ನಾಗ ಡೈಲಿ ಹೋಗಿ ಕುಡ್ದು ಕುಡ್ದು ಬಂದು ನಮ್ಗೆ ಗಲಾಟೆ ಮಾಡ್ತಾರೆ ಅಂತ ಎಲ್ಲ ಆರೋಪಿಸ್ಬಿಟ್ಟವ್ರೆ.
ತಾಲೂಕು ತುಮಕೂರು ಜಿಲ್ಲೆ. ನಾವು ಹುಂಜಾಳ ಗ್ರಾಮದಲ್ಲಿ 311 ಸರ್ವೆ ನಂಬರಲ್ಲಿ ನಮ್ಮ ತಾತಂಗೆ 4 ಎಕರೆ ಜಮೀನು ಆಯ್ತು. ಅದ್ರಾಗೆ ನಾವು ಅಣ್ಣ ತಮ್ಮಂದಿರು 4 ಜನ ಹಂಚ್ಕೊಂಡಿದೀವಿ. ಅವರು ಜಮೀನು ಅದನ್ನ 12 ಎಕರೆ ಜಮೀನು ಇದೆ. 12 ಎಕರೆ ಜಮೀನಿಗೆ ನಾವೇನು ಹೋಗಿಲ್ಲ. ನಮ್ದೇನ್ 4 ಎಕರೆ ಜಮೀನು ನಾವು 4 ಜನ ಅಣ್ಣ ತಮ್ಮಂದಿರು ನಾವು ದುಡ್ಡು ತಗೊಂಡಿದೀವಿ. ಅವ್ರ 12 ಎಕರೆ ಜಮೀನಿಗೆ ನಾವು ಹೋಗಿಲ್ಲ. ಅವ್ರು ಬೇಕಿದ್ರೆ ಅವ್ರ ಜಮೀನ್ ಇದ್ರೆ ಅವ್ರ ದುಡ್ಡು ತಗೊಂಡ್ಲಿ, ನಮ್ ಜಮೀನಿಗೆ ಏನಕ್ಕೆ ಬರ್ಬೇಕು?
ಅಲ್ಲ, 12 ಅವ್ರಿಗೆ 12 ಎಕರೆ ಇಬ್ರಿಗೆ ಹೆಂಗ್ ಹೋಯ್ತು ನಿಮ್ಗೆ?
4 ಜನ ಸರ್ ಅಣ್ಣ ತಮ್ಮಂದಿರು ಅವ್ರು.
ಜನದಲ್ಲಿ ಇಬ್ರಿಗೆ 12 ಎಕರೆ ಹೆಂಗ್ ಹೋಯ್ತು? ನಿಮ್ಗೆ ಯಾಕೆ 4 ಎಕರೆ ಬಂತು ಇನ್ನಿಬ್ರಿಗೆ ಅಂತ ನಾವು.
ಇನ್ನೂ ಇದೆ ಸರ್ ನಮ್ದು. ನಮ್ಗ್ ಮೋಸ ಮಾಡಿದ್ದಾರೆ, ಮೋಸ ಮಾಡ್ತಾ ಇದಾರೆ. ನಮ್ಮ ಇವರು ಇವರಲ್ಲ, ಇವರು ಅಣ್ಣ, ಇನ್ನೊಬ್ರು ಅಣ್ಣ ಇದ್ದಾರೆ, ಅವರು ಸೈನ್ ಮಾಡ್ಕೊಟ್ಟಿದ್ದಾರೆ. 4 ಎಕರೆ ಹೆಬ್ಬೆಟ್ಟು ಕೊಟ್ಟಿದ್ದಾರೆ ಸರ್. ಅವ್ರು ಗೊತ್ತಿಲ್ಲದೆ ಹೆಬ್ಬೆಟ್ಟು ಕೊಟ್ಟಿದ್ದಾರೆ, ಇವರೇ ಮಾಡ್ಸಿರೋದನ್ನ. ಅದನ್ನ ಡಾಕ್ಯುಮೆಂಟ್ ತಗೊಂಡು ಸಬ್ಮಿಟ್ ಮಾಡಿದ್ದಾರೆ.
ಮಾಡ್ಬಿಟ್ಟು ನಮ್ಮ ಅಪ್ಪವ್ರಿಗೆಲ್ಲ
ಇವ್ರಿಗೆಲ್ಲ ಮೋಸ ಮಾಡಿದ್ದಾರೆ ಸರ್. ಇವ್ರ ವಯಸ್ಸು ಎಷ್ಟು ಸರ್ ಅವ್ರಿಗೆ? ಅವ್ರು ನೋಡಿ ಸರ್, ಅವ್ರ ವಯಸ್ಸು ಎಷ್ಟು, ಇವ್ರ ವಯಸ್ಸು ಎಷ್ಟು, ಇವ್ರಿಗೆ ಮೋಸ ಮಾಡಿದ್ದಾರೆ ಸರ್ ಅವರು.
KRDB ಹೋಗಿದೆಯಲ್ಲ, ಆ ಸರ್ವೆ ನಂಬರ್ ಯಾರ ಹೆಸರಾಗಿದೆ?
ಅವ್ರ ಹೆಸರಿದೆ ಸರ್. ಇವ್ರು ನಮ್ಮ ಇವರು ಅಣ್ಣನ ಹತ್ರ ಹೋಗ್ಬಿಟ್ಟು ಹೆಬ್ಬೆಟ್ಟು ಇವ್ರ ಹೆಸರಲ್ಲಿ ಇರೋ ಸರ್ ಇದು. ಇವ್ರದ್ದು 12 ಎಕರೆ ಜಮೀನು ಇದೆಯಲ್ಲ ಸರ್, ಇವ್ರದ್ದು 12 ಎಕರೆ ಜಮೀನು, ಅದರಲ್ಲಿ ಇವ್ರಿಗೆ ಮೋಸ ಮಾಡಿ ಹೆಬ್ಬೆಟ್ಟು ಹೊಚ್ಕೊಂಡು ಅವರು 12 ಎಕರೆ ಜಮೀನು ದುಡ್ಡು ತಗೊಂತಾರೆ ಸರ್. ಇದು ಸಿಕ್ಕಾಪಟ್ಟೆ ಮೋಸ ಆಗಿದೆ ಸರ್. ಇದಕ್ಕೆ ನಮ್ಗೆ ಸರ್ಕಾರದಿಂದನ ಅನುಮತಿ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ತೀನಿ ಸರ್.
ಅಂತ ನಮ್ಮಪ್ಪ ತಂದೆ ರಂಗಯ್ಯ, ರಂಗಯ್ಯನ ಮಕ್ಕಳು ನರಸಿಂಹಯ್ಯ, ಲಕ್ಷ್ಮಯ್ಯ. 304 5ರಲ್ಲಿ ನಮ್ಗೆ ದಬಾಯಿಸ್ಬಿಟ್ಟು ನಾನು ನಮ್ಮ ಇಲ್ಲ ಯಾರ್ದು ಮನೆ ಹತ್ರ ಬರ್ತಾನಕ್ಕಾಗಿ ನಾವು ಸಂಬಳಿಸಿದ್ ನಮ್ಮ ಅಪ್ಪ ಗೊತ್ತಿಲ್ಲ. ನಮ್ಮ ಅಣ್ಣನ ತಿಳಿದ ಕರ್ಕೊಂಡು ಹೋಗ್ಬಿಟ್ಟು ಹೆಬ್ಬೆಟ್ಟು ಒತ್ತಿಸ್ಕೊಂಡು 4 ಎಕರೆ ಜಮೀನು ಅಪಾರ್ಸಿ.
ಈಗ ನೀವು ಅಪಾರ್ಸಿದ್ರ ಅಂತ ಫೋರ್ಜರಿ ಅಂತ ಹೇಳ್ತಾವ್ರೆ.
ಹೌದು, ಅಪಾರ್ಸಿದ್ರು.
ಫೋರ್ಜರಿ ಅಂತ ನೀವ್ ಹೇಳ್ತೀರ.
ಹಾ.
ಫೋರ್ಜರಿ ಮಾಡ್ಯಾರ ಸರ್ ಇವರು. ಇವರು ಇಲ್ಲಿರ್ಲಿಲ್ಲ ಇವರು. ಇವರು
ಅಲ್ಲ, ಅವರು ಫೋರ್ಜರಿ ಅಂತ ಹೇಳಿದ್ರು.
ನಾನು ಹೇಳ್ತೀನಿ ಸರ್, ಗುಂಜನಹಳ್ಳಿಲಿ ಇವ್ರಿದ್ರು. ಇವರು ಇಲ್ಲಿದೆ ಡಾಕ್ಯುಮೆಂಟ್ಸ್ ಏನು ನೋಡಿ ಸರ್.
ನೋಡು.
ಇವರು ಇಲ್ಲಿರ್ಲಿಲ್ಲ. ಇವರು ನರಸಿಂಹಜ್ಜ ಅಂತ ಒಬ್ರಿದ್ರು. ಅವ್ರಿಗೆ ಏನು ಗೊತ್ತಿಲ್ಲ.
ಏನು ತಿಳಿಯಲ್ಲ ಸರ್.
ಅವ್ರಿಗೆ ಏನು ಗೊತ್ತಿಲ್ಲ, ಓದು ಬರಹ ಏನು ಗೊತ್ತಿಲ್ಲ. ಅವರು ಅವ್ರ ಹತ್ರ ಅವ್ರನ್ನ ಕರ್ಕೊಂಡು ಹೋಗಿ ತಾಲೂಕ್ ಆಫೀಸ್ ಕರ್ಕೊಂಡು ಹೋಗಿ ಹೆಬ್ಬೆಟ್ಟಿಸಿ 4 ಎಕರೆ ಜಮೀನ ಅವ್ರ ಹೆಸರು ಮಾಡ್ತಾರೆ.
ಫೋರ್ಜರಿ ಅವ್ರು ಮಾಡಿ ಇದ್ದೀವಿ ಈಗ ನಾನು, ನನ್ನ ತಮ್ಮ.
ಅವ್ರಿಗೆ ಇನ್ನು ಚಿಕ್ಕ ಹುಡುಗರು ಸರ್ ಇವ್ರು.
ನಾವ್ ಸಣ್ಣ ಸಣ್ಣ ನಮ್ಗೇನು ಗೊತ್ತಿಲ್ಲ ಸರ್.
ಈ ಹುಡುಗ ಸರ್.
ಅವರೇ ಫೋರ್ಜರಿ ಮಾಡಿ ಮಾಡ್ಕೊಂಡಿರೋದು.
ನಮ್ಗೆ ಗೊತ್ತಿಲ್ಲ ಅಂದ್ರೆ ಅವನಿಗೆ ಗೊತ್ತಿಲ್ಲ.
ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ
ನಮ್ಮ ಅಪ್ಪಗೆ ಮೋಸ ಮಾಡಿದ್ಮೇಲೆ ನಮ್ಗೆ ಏನ್ ಗೊತ್ತಿರುತ್ತೆ?
ಸಣ್ಣ ಹುಡುಗರು ಸರ್, ಇವ್ರಿಗೇನು ಗೊತ್ತಿಲ್ಲ. ಅವರು ಹೆಬ್ಬೆಟ್ಟು ಹಚ್ಚಿ ಮಾಡ್ಕೊಂಡು
ಮಾಡಿಸ್ಕೊಂಡವ್ರೆ. ನಾವ್ ಸಣ್ಣ ಮಕ್ಳಾಗೆ ಆಗಿರೋದು ಅದು. ನಮಗೆ ಬುದ್ಧಿ ಬಂದ್ಮೇಲೆ ಗೊತ್ತಿತ್ತು.